ಇದು ಒಂದು ಸ್ವೀಟ್. ಸ್ವೀಟ್ ಜಾಸ್ತಿ ತಿನ್ನಲ್ಲ ನಾವು, ಲೈಟಾಗಿ ಸ್ವೀಟ್ ತಿನ್ನೋರು ಅನ್ನೋರಿಗೆ ಸರೋಗುತ್ತೆ. ಪೂರಿನ ಸುರುಳಿ ಸುತ್ತಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಸಕ್ಕರೆ ಪಾಕದಲ್ಲಿ ಡಿಪ್ ಮಾಡಿ ಇಟ್ಟಿದ್ದೀನಿ.
ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಗೋಧಿ ಹಿಟ್ಟು, ಸಾಣಿಸಿರುವ ಗೋಧಿ ಹಿಟ್ಟು ಹಾಕ್ಕೊಂಡು, ನಂತರ ಸ್ವಲ್ಪ ಕಾಯಿಸಿರುವ ತುಪ್ಪ ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕ್ಕೋಬೇಕು. ತುಪ್ಪ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಚಿಟಿಕೆ ಸೋಡಾ ಪುಡಿ ಹಾಕಿ, ನಂತರ ಫುಡ್ ಕಲರ್ ಇದು ಆಪ್ಷನಲ್ಲು, ಹಾಕಿದರೆ ಚೆನ್ನಾಗಂತ ಅಷ್ಟೇ. ಸ್ವಲ್ಪ ಸ್ವಲ್ಪ ಫುಡ್ ಕಲರ್ ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತೀನಿ ಫಸ್ಟು. ಆಮೇಲೆ ನೀರು ಹಾಕಿ ಮಿಕ್ಸ್ ಮಾಡಿದ್ರಾಯಿತು. ಫಸ್ಟ್ ಕೈಯಿಂದ ತುಪ್ಪ, ಇದು ಫುಡ್ ಕಲರು, ಅಡುಗೆ ಸೋಡಾ, ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕಬೇಕು. ನಾನು ಹಾಕಿಲ್ಲ, ಹಾಕ್ತೀನಿ ಇವಾಗ. ಇದೆಲ್ಲ ಹೊಂದ್ಕೊಂಡ ನಂತರ ನೀರು ಹಾಕಿ ಮಿಕ್ಸ್ ಮಾಡಬೇಕು. ನೀರು ಹಾಕಿ ಮಿಕ್ಸ್ ಮಾಡೋದು ಆಯಿತಾ. ಥರ ನೀರು ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಿ ಪೂರಿ ಅಥವಾ ಚಪಾತಿ ಹದಕ್ಕಾದರೆ ಸಾಕಷ್ಟೇ, ಜಾಸ್ತಿ ಏನು ಬೇಡ. ಮಿಕ್ಸಿಂಗ್ ಬೌಲ್ ತೊಗೊಂಡು ಪೂರಿ ಅಥವಾ ಚಪಾತಿ ಹದಕ್ಕೆ ಕಲಿಸ್ಕೊಂಡು ಸ್ವಲ್ಪ ನೀರಿನ ಬೇಕಾಗುತ್ತೆ, ಸ್ವಲ್ಪ ನೀರು ಹಾಕ್ಕೊತೀನಿ. ಹಿಟ್ಟು ರೆಡಿ ಇದೆ. ಒಂದು 30 ನಿಮಿಷ ರೆಸ್ಟ್ ಮಾಡಿದ್ರೆ ಚೆನ್ನಾಗಿ, ಒಂದು 10-20 ನಿಮಿಷ ಆದರೆ ನೆನೆಬೇಕು. ಹಿಟ್ಟು ನೆಂದರೆ ಚೆನ್ನಾಗಿ ಬರುತ್ತೆ.
20 ನಿಮಿಷ ನೆಂದಿರುವಂಥ ಪೂರಿ ಲಟ್ಟಿಸ್ಕೋಬೇಕು. ಫಸ್ಟು ಪೂರಿ ಸೈಜ್ ಲಟ್ಟಿಸ್ಕೊಂಡು ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜು, ಚಿಕ್ಕ ಸೈಜ್ ಬೇಕಂದ್ರೆ ಚಿಕ್ಕ ಸೈಜ್, ಮೀಡಿಯಮ್. ಪೂರ ದೊಡ್ಡದನ್ನು ಚೆನ್ನಾಗಿ ಬರಲ್ಲ, ಅಷ್ಟೊಂದೇನು ಟೇಸ್ಟಿ ಅನ್ಸಲ್ಲ. ದೀಪಾವಳಿ ಹಬ್ಬಕ್ಕೆ ಐದು ಸ್ವೀಟ್ ಏನಾನ ಮಾಡ್ಕೊಳೋಣ, ಬರೀ ಮಾಡಿರೋ ಸ್ವೀಟೇ ಇದೆ, ಸ್ವಲ್ಪ ಡಿಫ್ರೆಂಟಾಗಿ ಏನಾನ ಮಾಡೋಣ ಅಂತ ಮಾಡ್ತಾಯಿರೋದು. ಇದು ಸ್ವೀಟ್ ಜಾಸ್ತಿ ಯಾರು ಇಷ್ಟಪಡಲ್ಲ ಅವರು ತಿನ್ಬೋದು. ಸ್ವೀಟ್ ಇಷ್ಟ ಆಗಲ್ಲಪ್ಪ ಅಂತಂದರೆ ಅವ್ರು ತಿನ್ಬೋದು. ಸ್ವೀಟ್ ಜಾಸ್ತಿ ಇಷ್ಟಪಡೋರು ಆಗಲ್ಲ ಈ ಸ್ವೀಟು. ಪೂರಿ ಮಾಡಿದ್ರೆ ಎಲ್ಲ ಪೂರಿನೂ ಮಾಡಿ ಮಾಡಿ ಈ ಥರ ಲಟ್ಟಿಸಿ ಹಾಕ್ಕೋಬೇಕು. ನಂತರ ಒಂದೊಂದೇ ಪೂರಿನ, ಸ್ವೀಟ್ ಜಾಸ್ತಿ ತಿನ್ನಲ್ಲ, ಸ್ವೀಟ್ ಇಷ್ಟ ಆಗಲ್ಲ ಅನ್ನೋರು ತಿನ್ಬೇಕು. ಈ ಥರ ಕತ್ರಿ ತೊಗೊಂಡು ಅಥವಾ ಚಾಕು ಸಹಾಯದಿಂದ ಇಷ್ಟು ಮಾಡ್ಕೋಬೇಕು. ಈ ರೀತಿ ಇರುತ್ತಾ ಕಟ್ ಮಾಡ್ಕೊಂಡು ನಂತರ ಈ ಥರ ಪೊಟ್ಟಣ ಕಟ್ಟೋದು, ನೀಟಾಗಿ ಕಟ್ಟಬೇಕು ಪೊಟ್ಟಣ. ರೆಡಿ.
ಎಷ್ಟು ನೀವು ಮಾಡ್ಕೊಂಡಿದ್ದೀರಿ ಎಲ್ಲವನ್ನು ಇದೇ ರೀತಿ ಪೊಟ್ಟಣ ಕಟ್ಟಿ ಕಟ್ಟಿ ಇವಾಗ ಡೀಪ್ ಫ್ರೈ ಮಾಡಬೇಕಿದೆ ನಾವು. ಹೀಗೆ ಇದೇ ರೀತಿ ಡೀಪ್ ಫ್ರೈ ಮಾಡೋಣ. ಪಾತ್ರೆ ಇಟ್ಟು ಎಣ್ಣೆ ಕಾಯಲಿಡಬೇಕು. ಎಣ್ಣೆ ಕಾಯಾದ ನಂತರ ಇವು ಒಂದೊಂದನ್ನೇ ಕರಿಬೇಕು. ನೆಕ್ಸ್ಟ್ ಇನ್ನೂ ಒಂದು ಎಲ್ಲವನ್ನು ಅದೇ ರೀತಿ ಕರಿಬೇಕು. ನೆಕ್ಸ್ಟ್ ಇನ್ನು ಇದನ್ನು ಅದೇ ರೀತಿ ಕರಿಬೇಕು. ಇದು ಎಲ್ಲ ಟರ್ನ್ ಮಾಡಿ, ಈ ಕಡೆನೂ ಟರ್ನ್ ಮಾಡಿ, ಈ ಕಡೆನೂ ಟರ್ನ್ ಮಾಡಿ, ಈ ಕಡೆನೂ. ಒನ್ ಟ್ರಿಪ್ ರೆಡಿ ಇದೆ. ನೆಕ್ಸ್ಟ್ ಇವಾಗ ಸೆಕೆಂಡ್ ಟ್ರಿಪ್ ಹಾಕಿದ್ದೀನಿ. ಅದೇ ಇಲ್ಲಿ ಸೆಕೆಂಡ್ ಟ್ರಿಪ್ ಬೇಯುತ್ತಾ ಇದೆ. ಸಣ್ಣ ಸ್ಪೂನ್ ತಗೊಂಡು ಇದನ್ನು ಎಲ್ಲ ಚೆನ್ನಾಗಿ ತಿರ್ಸಿ ತಿರ್ಸಿ ಬೇಯಿಸೋಣ. ಈ ಹದಕ್ಕೆ ಸಕ್ಕರೆ ತೊಗೊಂಡ್ರೆ ಇದರ ಅರ್ಧರಷ್ಟು, ಈ ಗ್ಲಾಸಿನ ಅರ್ಧರಷ್ಟು ನೀರು ಹಾಕೋಬೇಕು ಪಾಕಕ್ಕೆ. ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ಪಾಕ ರೆಡಿ ಮಾಡ್ಕೊಳ್ಳೋಣ, ಸಾಕಷ್ಟೇ. ಪಾಕ ರೆಡಿ ಆಗ್ತಾಯಿದೆ. ಜಾಸ್ತಿ ಏನು ಬೇಡ, ಇದು ಗುಲಾಬ್ ಜಾಮೂನ್ ಹದಕ್ಕೆ ಬಂದರೆ ಸಾಕಷ್ಟೆ. ತೀರಾ ಒಂದೆಳೆ ಪಾಕ ಎರಡೆಳೆ ಪಾಕ ಏನಿದೆ, ಸಕ್ಕರೆ ಕರಗಿದ್ರೆ ಗುಲಾಬ್ ಜಾಮೂನ್ ಹದಕ್ಕೆ ಬಂದರೆ ಸಾಕಷ್ಟೆ. ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಾಕ ತಣ್ಣಗೆ ಹಾಕಬೇಕು. ಪಾಕ ತಣ್ಣಗಾದ್ರೇ ಚೆನ್ನಾಗ, ಇಲ್ಲ ಅಂತಂದರೆ ಅದು ಪಾಕ ಹಿಡಿಯಲ್ಲ. ಪಾಕ ತಣ್ಣಗಾದ್ರೇ ಚೆನ್ನಾಗಿ, ಇಲ್ಲಾಂದರೆ ಅದು ಪಾಕ ಎಲ್ಲ ಕುಡಿಯಲ್ಲ. ಹಾಗಾಗಿ ಒಂದು 10 ನಿಮಿಷ ಪಾಕ ರೆಸ್ಟ್ ಮಾಡ್ತೀನಿ, 10-15 ನಿಮಿಷ. ಅದಾದಮೇಲೆ ಅದು ಪೂರಿನ 1-2 ಏಲಕ್ಕಿ ಕುಟ್ಟಾನೆಲ್ಲ ಹಾಕಿ ಕುಟ್ಟುತ್ತೀನಿ ಇವಾಗ. ಏಲಕ್ಕಿ ಎಲ್ಲ ಹಾಕಿ ಸಕ್ಕರೆ ಪಾಕನ ಹಾಕಬೇಕು. ಇದಾದಮೇಲೆ ಈ ಒಂದೊಂದೇ ಪೂರಿನ ಹಾಕಬೇಕು ಇದರೊಳಗೆ. ಒಂದೊಂದು ಎಲ್ಲ ಪೂರಿನೂ ಹಾಕಿ. ಸ್ವೀಟ್ ಜಾಸ್ತಿ ತಿನ್ನಲಾರ್ದವ್ರಿಗೆ ಇದು ಚೆನ್ನಾಗಿ ಅನ್ನಿಸ್ತದೆ, ಸ್ವೀಟ್ ಜಾಸ್ತಿ ತಿನ್ನೋರು.
ಎಲ್ಲವನ್ನು ಇದೇ ರೀತಿ ನೆನಿಬೇಕು, ಅಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ನೆನೆಲಿ. ನೆನೆಲಿ, ಎಲ್ಲವೂ ನೆನೆ. ಒಲೆ ಮೇಲೆ ಸಕ್ಕರೆ ಹಾಕಿ ಪಾಕ ಕಾಯ್ತಿದೆ. ಸಕ್ಕರೆ ಹಾಗೂ ಏಲಕ್ಕಿ ಹಾಕಿದ್ದೀನಿ. ಈ ಸಕ್ಕರೆದು ಮತ್ತು ಏಲಕ್ಕಿ ಪಾಕ, ಇದು ಪಾಕ ರೆಡಿ ಆಗೋವರೆಗೂ ಸುರುಳಿ ಪೂರಿ ರೆಡಿ. ತಣ್ಣಗಾಗಬೇಕು. ತಣ್ಣಗಾದ್ರೇ ಇದು ಪಾಕ ಹಿಡ್ಕೊಳೋದಿಲ್ಲ. ಅಂದರೆ
ಚೆನ್ನಾಗಿ ನೆನಿಲಿ ಪಾಕದಲ್ಲಿ. ಎಲ್ಲ ಚೆನ್ನಾಗಿ ನೆನೆದ್ರೆ ಚೆನ್ನಾಗಿರುತ್ತೆ. ಸ್ವೀಟ್ ಜಾಸ್ತಿ ತಿನ್ನಲ್ಲ ಅನ್ನೋರಿಗೆ ಈ ಸ್ವೀಟ್.
ಇದು ಒಂದು ಸಿಂಪಲ್ ಆಗಿದೆ. ಜಾಸ್ತಿ ಸ್ವೀಟ್ ತಿನ್ನಲ್ಲ ನಾವು, ನಮಗೆ ಶುಗರ್ ಇದೆ ಅನ್ನೋರಿಗೆ ಈ ಸ್ವೀಟ್ ಮಾಡಿ ಸಿಂಪಲ್. ಒಂದು 10 ಮಿನಿಟ್ಸ್ ಹಿಟ್ಟು ನೆನೆಯೋದಷ್ಟೇ, ಇಲ್ಲಾಂದ್ರೇನು ಒಂದು 5 ಮಿನಿಟ್ಸಲ್ಲಿ.